ಕಂಪ್ಲೇಂಟ್ಸ್ ಬಂದಿದೆ, 1000 ರೂಪಾಯಿ ಈ ತರ ಅರ್ಜಿಗಳು ತಗೊಂಡು ಮಾಡ್ತಾ ಇದ್ದೀರಾ ಅಂತ ಎಫ್ಐಆರ್ ಮಾಡ್ತೀವಿ.
ನಿನ್ನಳೆ ಏಯ್, ನಿನ್ನಳೆ ಏಯ್, ಯಾರತ್ರ ನಿಂದೆಲ್ಲ ಏಯ್.
ವೀಕ್ಷಕರೇ, ಕೇಳಿಸ್ಕೊಂಡ್ರ ಮೇಲಿನ ಕೆಲವರು ಮಾತನ್ನ? ಅದರಲ್ಲಿ ಒಬ್ರು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ತಹಶೀಲ್ದಾರ್ ಆರತಿ ಮೇಡಂ, ಮತ್ತೊಬ್ರು ಅದೇ ಕ್ಷೇತ್ರದ ಜನರು ಇಷ್ಟಪಟ್ಟು ಆಯ್ಕೆ ಮಾಡಿರುವ ಶಾಸಕ, ಹೆಸರು ಶ್ರೀನಿವಾಸ್ ಅಲಿಯಾಸ್ ಗುಬ್ಬಿವಾಸು. ಇವ್ರದೇನೋ ಸರಿ, ಅವ್ರ ಜೊತೆ ಇನ್ನೊಬ್ಬ ಇದ್ದಾನೆ, ಅವನ ಮಾತು ಕೇಳಿಸ್ಕೊಂಡ್ರಲ್ಲ, ಒದೆ ತಿಂದು ಹೋಗ್ತೀಯಾ ಅಷ್ಟೇ ಅಂತ. ಹೋರಾಟಗಾರರಿಗೆ ಆವಾಜ್ ಬಿಡ್ತಾ ಇರೋನು ಇವನು ಯಾರು ಅಂತ ನಮಗ್ ಸರಿಯಾಗಿ ಗೊತ್ತಾಗಿಲ್ಲ. ಬಹುಶಃ ಶಾಸಕರ ಪಟಾಲಂ ಇರಬಹುದು. ಇದೆಲ್ಲ ನಡೆದಿರೋದು ಮಾರ್ಚ್ 25ರಂದು ಗುಬ್ಬಿ ಪಟ್ಟಣದಲ್ಲಿ. ಇದೆಲ್ಲ ನಡೆದಿದ್ದು ಯಾಕೆ, ಏನು ಅನ್ನೋ ಕಾರಣವನ್ನ ತಿಳಿಬೇಕಾ? ಹಾಗಾದ್ರೆ ಈ ಸ್ಟೋರಿ ನೋಡ್ಬಿಡಿ. ಹೌದು ವೀಕ್ಷಕರೇ, ಇತ್ತೀಚೆಗೆ ಗುಬ್ಬಿ ತಹಶೀಲ್ದಾರ್ ಆರತಿಯವರ ಕಚೇರಿಗೆ ಯುವಕನೊಬ್ಬ ಒಂದಷ್ಟು ಕೈಯಲ್ಲಿ ಅರ್ಜಿ ಹಿಡ್ಕೊಂಡು ಬಂದು ಭೂರಹಿತ ಅತಿ ಸಣ್ಣ ರೈತರಾದ ನಮಗೆ ಕೃಷಿ ಯೋಗ್ಯ ಭೂಮಿ ಮಂಜೂರು ಮಾಡಿಕೊಡ್ಬೇಕೆಂದು ಮನವಿ ಮಾಡ್ತಾನೆ.
ಹೆಸರೇನು? ಯಾರಿಗಾದ್ರೂ ಮಾಡಿ, ನಿನ್ನ ಹೆಸರು ಹೇಳಪ್ಪ.
ಪುನೀತ್ ಅಂತ.
ಯಾವ ಊರಿಂದ ಬರ್ತಾ ಇದ್ದೀರಾ? ಫ್ರೀಯಾಗಿ ಈ ತರ ಜಮೀನ್ ಕೊಡ್ಬೇಕು ಅಂತ ಸರ್ಕಾರ ಆದೇಶ ಮಾಡಿದ್ಯಾ? ಇದು ಯಾವ್ದು? ಇದು ಯಾವ್ದು ಅರ್ಜಿ?
ಯಾರು ಕೊಡ್ತಾರೆ ಅರ್ಜಿ?
ಯಾವ್ದಿದೆ?
ಯಾರು ಕೊಡ್ತಿದ್ರು ಅಂತ ಕೇಳಿ, ಮೇಡಮ್ ಕೇಳಿ.
KPR ಸಂಘಟನೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಅಂತ
ಅಲ್ಲ, ಅಲ್ಲಿ
ಇಲ್ಲಿಂದಾನೇ
ಪ್ರತಿಭಟನೆ.
ಬೇರೆ ಐತೆ.
ಮುಖ್ಯಮಂತ್ರಿಗೆ ಮನವಿ ಮಾಡ್ತಾ ಇದ್ದೀರಾ?
ಮೇಡಮ್, ಇದೇ ತಾಲೂಕ್ನವರು, ಬೇರೆ ತಾಲೂಕ್ನವ್ರು ನಾವು ಕಳಿಸ್ತಾ ಇಲ್ಲ, ಇದೇ ತಾಲೂಕ್ನವರು.
ಆ ಫೋನ್ ಇಟ್ಕೊಂಡು ಕ್ಲೀನಾಗಿ ಮಾತಾಡು.
ಇಲ್ಲ ಮೇಡಮ್, ಯಾರು ಮಾತಾಡ್ತಾರ ಅವತ್ತು ಗಲಾಟೆ ಆಯ್ತು ಅಂತ ನಾವು ಒಟ್ಟಿ ತಂದು ಕೊಡಿ ಅಂತ ಹೇಳಿರಿ.
ಯಾರನ್ನ ಮಾತಾಡ್ತಾ ಇದೀಯಾ? ಯಾರನ್ನ ಮಾತಾಡ್ತಾ ಎಲ್ಲಿದೆ? ಈಗ ಆಲ್ರೆಡಿ 4000 ಬಂದಿದೆ ಇಂಥ ಅರ್ಜಿಗಳು.
ಅವತ್ತು ಹೇಳಿದ್ಕೆ ನಾವು ಹಿಂಗ್ ಒಟ್ಟಿಗೆ ತಂದಿದ್ದು ಮೇಡಮ್.
5000 ಇನ್ನ 10,000 ತಂದು ಕೊಡ್ಬೇಕು ಅಂತೆಲ್ಲ ಅವ್ರೇ ತಂದು ಒಬ್ಬೊಬ್ಬರೇ ಬಂದು identity proof Aadhaar card ಹಾಕ್ಬಿಟ್ಟು ಹಾಕಿ ಅರ್ಜಿ ತಗೋ.
ಅವ್ರವ್ರೇ ತಂದಾಕ್ರಿ ಅಂತ ಹೇಳಿದಾಗ ಜನ ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ್ ಅವ್ರು ಬಂದು ಆಧಾರ್ ಕಾರ್ಡ್ ಕೊಟ್ಕೊಡಿ. ನಮಗೂ ಬೇಕಲ್ಲ ದಾಖಲೆ, ಈ ತರ ಬಂದು ಯಾರು ಜಮೀನ್ ಕೇಳ್ತಾ ಇದಾರೆ ಅನ್ನೋದಕ್ಕೆ. ಯಾರಿಗೆ ಕೊಡಕ್ಕಾಗತ್ತೆ? ನಾವು ಈ ತರ ಕೊಡಕ್ ಯಾರಿಗಾಗುತ್ತೆ?
ಆಗ ತಹಶೀಲ್ದಾರ್ ಮೇಡಮ್ ಅದು ಯಾರು ಏನು ಹೇಳಿದ್ರು ಏನೋ, ನೀವು ಈ ಕೆಲಸ ಮಾಡಲು ರೈತರಿಂದ ತಲಾ 1,000 ಹಣ ಕಲೆಕ್ಟ್ ಮಾಡ್ತಾ ಇದ್ದೀರಾ ಅನ್ನೋ ದೂರುಗಳು ಬಂದಿವೆ, ನಿಮ್ಮ ವಿರುದ್ಧ ಪೊಲೀಸರಿಗೆ ದೂರು ಕೊಟ್ಟು ನಿಮ್ಮ ಮೇಲೆ ಎಫ್ಐಆರ್ ಮಾಡಿಸ್ತೀನಿ, ಇವರ ವಿಡಿಯೋ ಮಾಡ್ರಿ ಅಂತ ಅಲ್ಲಿದ್ದ ಸಿಬ್ಬಂದಿಗೆ ಸೂಚಿಸ್ತಾರೆ.
ಒಬ್ಬರೇ ಬಂದು ವಿತ್ ವಿಡಿಯೋ ಮಾಡಿಸಿ, ಆ ಒಬ್ಬೊಬ್ರೆ ಕೊಟ್ಟು ಹೋಗಿ ಒಬ್ಬೊಬ್ರಿಗೆ ಅಕ್ನಾಲೆಜ್ಮೆಂಟ್ ಮಾಡ್ತೀವಿ.
ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ.
ತಗೊಳ್ಳಿ, ಅರ್ಜಿ ಬಂದವ್ರು ಕೊಟ್ಟೋಗ್ರಿ.
ಮೇಡಮ್ ಅವತ್ತು
ಇಲ್ಲ
ಅಲ್ಲೇ ಪಕ್ಕದಲ್ಲಿರುವ ಆಸಾಮಿಯೊಬ್ಬ, ಹೇ ಸರಿಯಾಗಿ ನಿಂತ್ಕೊಳ್ಳೋ, ಜೇಬಲ್ಲಿರೋ ಕೈ ತೆಗಿಯೋ, ತಹಶೀಲ್ದಾರ್ ಮುಂದೆ ಹೆಂಗ್ ನಿಂತ್ಕೋಬೇಕು ಅನ್ನೋದು ಗೊತ್ತಾಗಲ್ವೇನೋ ಅಂತ ಮೇಡಮ್ ಮಾತಿಗೆ ತಾನು ತುತ್ತೂರಿ ಅನ್ನೋ ಥರ ಹಿಮ್ಮೇಳನದ ಮಾತಾಡ್ತಾನೆ.
ಮಾಡ್ತಾ ಇದ್ದೀರಾ?
ಮೇಡಮ್, ಇದೇ ತಾಲೂಕ್ನವರು, ಬೇರೆ ತಾಲೂಕ್ನವ್ರು ನಾವು ಕಳಿಸ್ತಾ ಇಲ್ಲ, ಇದೇ ತಾಲೂಕ್ನವರು.
ಆ ಫೋನ್ ಇಟ್ಕೊಂಡು ಕ್ಲೀನಾಗಿ ಮಾತಾಡಿ.
ಇಲ್ಲ ಮೇಡಮ್, ಯಾರು ಮಾತಾಡ್ತಾರ ಮೇಡಮ್?
ಯಾರನ್ನ ಮಾತಾಡ್ತಾ ಇದೀಯಾ? ಯಾರನ್ನ ಮಾತಾಡ್ತಾ ಇದ್ದೀನಿ ನೀನು?
ಫೋನ್ ಮಾಡಕ್ಕಾಗಲ್ಲ.
ನನ್ ಜೊತೆ ಮಾತಾಡ್ತಾ ಇದೀಯಾ?
ಹೌದು ಮೇಡಮ್.
ಅವ್ರ ತಹಸೀಲ್ದಾರ.
ಏ, ಅದನ್ನ ನೀಟಾಗಿ ಮಾತಾಡಪ್ಪ. ತಹಶೀಲ್ದಾರ್ ಹತ್ರ ಹೆಂಗ್ ಮಾತಾಡ್ಬೇಕಂತ ಗೊತ್ತಾಗಲ್ಲ. ಬಿಡಕ್ಕ ಜೋಬಲ್ ಕೈ ದುರ್ಯೋಧನ ಪಾತ್ರ ಮಾಡ್ದಂಗೆ ಇಟ್ಕೊಂಡಂಗೆ ಇಟ್ಕೊತೀಯ.
ಏನ್ ಮುಖ್ಯಮಂತ್ರಿ ನೀನ್ ಕೊಟ್ಟಿದ ತಕ್ಷಣ ಹಿಂಗೆ ನಾನು ಕಳ್ಸ್ಬಿಡ್ತೀನಿ ಅಂತನಾ? ಇಷ್ಟೊತ್ತಿಗೆ 5,000 ಅರ್ಜಿಗಳು ಕೊಟ್ಟಿದ್ದೀರಾ. ಏನ್ ಸರ್ಕಾರದ ಜಮೀನ್ ಹಂಚಕ್ಕ ಇರೋದು?
ಮೇಡಮ್, ಅದು ನಮಗೆ ಗೊತ್ತಿಲ್ಲ, ನಮ್ಮ ಮುಖಂಡ್ರು ಹೇಳಿರೋದು
ನೋಡಿ, ನಾನ್ ಹಿಂಗೆ ಹೇಳ್ತೀನಿ, ಒಂದ್ ನಿಮಿಷ ಅರ್ಥ ಮಾಡ್ಕೊಳ್ಳಿ. ಜಿನೈನ್ ಆಗಿ ಹಿಂಗೆ ಯಾರು ಈ ತರ ಇದು ಮಾಡ್ತಾ ಇದಾರೆ, ನನ್ಗೆ ಇವತ್ತು ಕಂಪ್ಲೇಂಟ್ಸ್ ಬಂದಿದೆ, 1,000 ರೂಪಾಯಿ ಈ ತರ ಅರ್ಜಿಗಳು ತಗೊಂಡು ಮಾಡ್ತಾ ಇದ್ದೀರಾ ಅಂತ FIR ಮಾಡ್ತೀನಿ.
ಮೇಡಮ್. ನಾವು ರೈತರು ತಾಗೆ ಮೇಡಮ್ ಅವರೇ, ನಾವು ರೈತರು ತಾಗೆ ನಾವು 1000 ತಗೊಂಡಿಲ್ಲ ಮೇಡಮ್.
ಪ್ರೆಸ್ ಮೀಟು ಮಾಡ್ತಾ ಇದ್ದೀನಿ. FIR ಏನ್ರಿ ರೈತರು, ಹೌದು, ಸರ್ಕಾರ ಆಯ್ತಾಯ್ತು, ಸರ್ಕಾರದ ಕಾನೂನು ಏನ್ ಇರೋದು ಅನಾಥರೈಸ್ ಕಲ್ಟಿವೇಶನ್ಗೆ ಆಥರೈಸ್ ಮಾಡಿ ಅಂತ ಇರೋದು. ಹಿಂಗೆ ಬೇಕಂತ ಸಾವಿರ ಸಾವಿರ ಅರ್ಜಿಗಳು ಚೇಳೂರು, ತುಮಕೂರು, ಬೇರೆ ಜಿಲ್ಲೆಯವರೆಲ್ಲ ಬಂದು ಗುಬ್ಬಿ ತಾಲೂಕಲ್ಲಿ ಜಮೀನ್ ತಗೊಳ್ಳಿ ಅಂತ ಇದೆಯಾ?
ಬೇರೆ ತಾಲೂಕ್ನವ್ರು ನಾವು ಕರ್ಸ್ತಾ ಇಲ್ಲ ಮೇಡಮ್ ಅವರೇ.
ಇದೆಯಾ? ವಿಡಿಯೋ ಮಾಡಿಸಿ, ಮಾಡಿ, ವಿಡಿಯೋ ಮಾಡಿ ಮಾಡಿ. ಇದೆಲ್ಲ ಏನ್ ಪಟ್ಟಿ ಇದೆ, ಒಂದು ಪೊಲೀಸ್ಗೆ ಲೆಟರ್ ಹಾಕಿ, ಈ ತರ ಕಾಪಿ ಮುಖ್ಯಮಂತ್ರಿ ಹಾಕಿದಾರಲ್ಲ, ಒಂದು ಪಟ್ಟಿ ಮಾಡಿಸ್ಬಿಟ್ಟು ಈ ತರ ಹಿಂಗೆ ಬಂದು ಹಾಕಿದ್ದಾರೆ. ಅನಾಥರೈಸ್ ಕಲ್ಟಿವೇಶನ್ ಅವಕಾಶ ಕೊಟ್ಟಾಗ ಹಾಕ್ಬೇಕಾಗಿತ್ತಲ್ವಾ?
ಮೊನ್ನೆ ಗುಬ್ಬಿನಲ್ಲಿ ಏನು ಹೋರಾಟಕ್ಕೆ ಹೋಗಿದ್ರಿ, ಶಾಸಕರು ಯಾಕೆ ನಿಮ್ಮ ಮೇಲೆ ಮುಗಿಬಿದ್ರು?
ಸರ್, ಅದು 17ನೇ ತಾರೀಕು ಅರ್ಜಿಗಳನ್ನು ಹಾಕೋ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರು ಒಂದೊಂದು ಸಾವಿರ ರೂಪಾಯಿ ಸಂಗ್ರಹ ಮಾಡ್ತಾ ಇದ್ದೀರಾ, ನಿಮ್ಮ ಅರ್ಜಿಗಳನ್ನ ಸ್ವೀಕಾರ ಮಾಡಲ್ಲ ಅಂತೇಳಿ ಅಲ್ಲಿನ ನಮ್ಮ ರೈತ ಮುಖಂಡರ ಮೇಲೆ ಕೇಸ್ ಹಾಕಿಸ್ಬಿಡ್ತೀನಿ ಅಂತೇಳಿ ಅವರು ಥ್ರೆಟನ್ ಮಾಡಿದರು. ಹಂಗೆ
ಯಾರ ಹತ್ರ ನೀವು ಹಣ ಇಸ್ಕೊಳ್ತೀರಿ ಸರ್?
ನಾವು ಯಾರ ಹತ್ರನೂ ಇಸ್ಕೊಂತ ಇಲ್ಲ, ಅವರು ಆಧಾರರಹಿತವಾದಂಥ ಆರೋಪಗಳನ್ನ ಮಾಡ್ತಾಯಿದ್ರು.
ಯಾರು ಅರ್ಜಿ ಹಾಕ್ಬೇಕಾಗ ಯಾರು ಹೋಗಿದ್ರು ಸರ್?
ಆ ರೈತರುಗಳು ಮುಖಂಡರುಗಳನ್ನ ಬನ್ನಿ ಅಂತ ಹೇಳಿದ್ರು.
ಓಕೆ.
ಹಿಂದೆ ಒಂದ್ಸಲಿ ನಾವು ಒಂದು 2000 ಜನ ಸೇರಿ ಒಂದು ಪ್ರತಿಭಟನೆ ಮಾಡಿ ಅರ್ಜಿಗಳನ್ನ ಸಲ್ಲಿಸಿದ್ವಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ,
ರೈತ ಮುಖಂಡರು ಫಲಾನುಭವಿಗಳ ಹತ್ರ ಒಂದೊಂದು ಸಾವಿರ ಹಣ ಪಡಿತೀರಾ ಅಂತ.
ಪಡಿತಾರ ಅಂತ.
ಓಕೆ.
ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಆ ಥರ ಒಂದೊಂದು ಸಾವಿರ ರೂಪಾಯಿ ಇಲ್ಲ, ಆ ಥರದ್ದು ನಾವೇ ಅದನ್ನು ಖಂಡಿಸ್ತೀವಿ ಅಂತೇಳಿ ಹೇಳಿದ್ದೀವಿ. ಹಾಗಾಗಿ ಅವರು ತಹಸೀಲ್ದಾರ್ ಅವರು ನೀವು ಎಷ್ಟೊಂದು ಜನ ಬರೋದು ಬೇಡ, ರೈತ ಮುಖಂಡರುಗಳು ಆಯಾ ಊರಿಂದ ತಂದು ಅರ್ಜಿಯನ್ನು ಹಾಕಿ ಸ್ವೀಕಾರ ಮಾಡಿ ಅಂತ ಹೇಳಿ ಅವರೇ ಸಲಹೆ ಕೊಟ್ಟಿದ್ದರು. ಅದಾದಮೇಲೆ ಒಂದು ಊರಿಂದು ಅವ್ರು ತಗೊಂಡೋಗಿ ಕೊಟ್ಟಿದ್ದಾರೆ ಒಂದು 15-20. ಹಾಗಾಗಿ ಇಷ್ಟೊಂದು ಅರ್ಜಿ ಒಬ್ಬರೇ ತಂದಿದ್ದೀರಾ ನೀವು, ಅವ್ರನ್ನೇ ಇಲ್ಲಾಂದ್ರೆ ಅವ್ರನ್ನೇ ಕರೆಸಿ ಅಂತ ಹೇಳ್ಬಿಟ್ಟಿದ್ರೆ ಆಗೋಗಿತ್ತು, ಮುಗ್ದೋಗಿತ್ತು, ನಾವು ಕರೆಸೋರು. ಅದನ್ನು ಬಿಟ್ಬಿಟ್ಟು ಒಂದೊಂದು ಸಾವಿರ ರೂಪಾಯಿ ಸಂಗ್ರಹ ಮಾಡ್ತೀರಾ, ಅರ್ಜಿ ಸ್ವೀಕಾರ ಮಾಡೋದಿಲ್ಲ ಅಂತೇಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀವಿ ಅಂತಂದರು. ನಾವು ಅದಕ್ಕೆ ಮಾರನೇ ದಿವಸನೇ ನಮ್ಮ ಒಂದು ಸಭೆ ಸೇರಿ ಆ ತಹಸೀಲ್ದಾರ್ ಅವರು ಆಧಾರರಹಿತ ಆರೋಪ ಮಾಡಿದ್ದಾರೆ. ಇದಕ್ಕೆ ಅವರು ತಹಶೀಲ್ದಾರ್ ಬಿ ಆರತಿ ಅವರು ಹಾಗಾಗಿ ಆರೋಪ ಮಾಡಿದ್ದಾರೆ.
ಯಾರು ಸರ್ ತಹಶೀಲ್ದಾರು? ಓಕೆ.
ಅವ್ರಿಗೆ ನಾವು ರೈತ ಸಂಘಟನೆ ಬಗ್ಗೆನೂ ಒಂದು ಕೆಟ್ಟ ಅಭಿಪ್ರಾಯ ಬರುತ್ತೆ ರೀತಿ ಒಳಗಡೆ ಅವರು ನಡವಳಿಕೆಗಳು ಇರ್ತಕ್ಕಂಥವ್ರು, ಅವರು ಬೇಷರತ್ತಾಗಿ ಕ್ಷಮೆ ಯಾಚಿಸ್ಬೇಕು. ಇಲ್ಲ ಅಂತಂದರೆ ನಾವು 25ನೇ ತಾರೀಕು ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ಮಾಡ್ತೀವಿ, ಅರ್ಜಿಗಳನ್ನ ಸ್ವೀಕಾರ ಮಾಡೋದು. ನಿನ್ನೆ ನಮ್ಮದು ಶಾಂತಿ ರೀತಿಯಾದಂಥ ಪ್ರತಿಭಟನೆಯನ್ನು ಮಾಡ್ತಾಯಿದ್ವಿ. ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ತಹಸೀಲ್ದಾರರು ಬಂದರು, 15 ನಿಮಿಷ ಬಿಟ್ಕೊಂಬರ್ತೀವಿ ಅಂತ ಹೋದರು. ಕೊನೆಗೆ ನಾವು ಡೆಪ್ಟಿ ತಹಸೀಲ್ದಾರ್ ಬಂದರು, ಈ ಅರ್ಜಿಗಳನ್ನ ಸ್ವೀಕಾರ ಮಾಡಬೇಕು, ಸರ್ಕಾರ ಕಳಿಸ್ಕೊಡ್ಬೇಕು ಅಂತ ಹೇಳಿ ಅವರು ಅರ್ಜಿಗಳನ್ನೆಲ್ಲವನ್ನು ಸ್ವೀಕಾರ ಮಾಡೋದಕ್ಕೆ ಅಲ್ಲಿ ಟಪಾಲ್ ಸೆಕ್ಷನಲ್ಲಿ ಹೇಳಿದರು. ನಮ್ಮದೆಲ್ಲ ಹೋರಾಟ ಮುಗಿದು ಹೋಗಬೇಕಾದ್ರೆ ಶಾಸಕರು ಬಂದು, ನೀವು ರೈತರನ್ನೆಲ್ಲ ತಪ್ಪು ದಾರಿಗೆ ಎಳಿತಾ ಇದ್ದೀರಾ, ಒಂದೊಂದು ಸಾವಿರ ರೂಪಾಯಿ ಸಂಗ್ರಹ ಮಾಡ್ತಾಯಿದ್ದೀರಾ, ಎಲ್ಲೈತೆ ಭೂಮಿ ಕೊಡೋದಕ್ಕೆ ಇವೆಲ್ಲ ಅಂತ ಪ್ರಶ್ನೆಗಳು ಮಾಡಿದ್ರು. ನಾವು ಸಮಾಧಾನದಿಂದನೇ ಸರ್, ತಾವು ಜನಪ್ರತಿನಿಧಿಯಾಗಿದ್ದೀರಾ, ಕೇಳಿಸ್ಕೊಳ್ಳಿ, ಇನ್ನು ತಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕರೀರಿ, ಹಲವಾರು ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ಬೋದು, ಕೆಲವು ಪಾಲಿಸಿ ಮ್ಯಾಟ್ರ್ ಇದೆ, ಸರ್ಕಾರನೇ ತೀರ್ಮಾನ ಮಾಡಬೇಕು ಅಂತಂದ್ವಿ. ಇಲ್ಲ ರೀ, ಎಲ್ಲೈತ್ರಿ ಹಂಗೆ ಹಿಂಗೆ ಅಂತೇಳಿ ಅವರು ಒಂಥರ ಬೆದರಿಕೆ ಹಾಕೋ ರೀತಿ ಒಳಗಡೆ ನಮ್ಮನ್ನು ಥ್ರೆಟನಿಂಗಾಗಿ ಮಾತಾಡಿದ್ದಾರೆ. ನಾವು karnataka ಪ್ರಾಂತ ರೈತ ಸಂಘ ಅದನ್ನು ಅವರ ನಡವಳಿಕೆಗಳನ್ನು ಖಂಡಿಸ್ತಾ ಇದ್ದೀವಿ. ನಾವು ಬಂದು ತಕ್ಷಣವೇ ನಾನೇ SP ಅವ್ರನ್ನ ಹೋಗಿ ಡೆಲಿಗೇಷನ್ ಹೋಗಿ ಭೇಟಿ ಮಾಡೋಕ್ಕೆ ಹೋಗಿದ್ವಿ, ಸಿಗಲಿಲ್ಲ. ನಾವು ಅವ್ರ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಹಂಗಾಗಿ ಅವರ SP ಅವರ ವಿವೇಚನೆ ಬಿಟ್ಟಿದ್ದು, ಅವ್ರ ಮೇಲೆ ಕೇಸ್ ಹಾಕಿ ಈ ಥರ ಬೆದರಿಕೆ ಹಾಕೋದು ತಪ್ಪು. ಜನಪ್ರತಿನಿಧಿಗಳಾದಂಥವ್ರು ಇವತ್ತು ರೈತರ ಸಮಸ್ಯೆಗಳು, ಜನಸಾಮಾನ್ಯ ಪ್ರಶ್ನೆಗಳು, ಬೇಸಿಗೆ ಬರ್ತಾ ಇದೆ, ಕುಡಿಯೋ ನೀರಿಂದು, ಗ್ರಾಮೀಣ ಉದ್ಯೋಗ ಖಾತ್ರಿದು, ಮತ್ತೊಂದು ಈ ವಿಚಾರಗಳ ಬಗ್ಗೆ ಅಧಿಕಾರಿಗಳನ್ನ ಒಂದು ಇಟ್ಕೊಂಡು ಕೆಲಸವನ್ನು ಮಾಡಿಸ್ಬೋದು. ಭ್ರಷ್ಟಾಧಿಕಾರಿಗಳಿಗೆ ಇವರು ಕುಮ್ಮಕ್ಕು ಕೊಡೋ ರೀತಿ ಒಳಗಡೆ ನಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ಖಂಡಿಸ್ತಾ ಇದ್ದೀವಿ.
ಯಾವಾಗ ಈ ಘಟನೆ ನಡೆಯುತ್ತೋ ಪ್ರಾಂತ ರೈತ ಸಂಘದ ಮುಖಂಡರು ತಹಶೀಲ್ದಾರ್ ನಮ್ಮ ವಿರುದ್ಧ ವೃಥಾ ಆರೋಪ ಮಾಡಿ ನಮ್ಮ ತೇಜೋವಧೆ ಮಾಡಿದ್ದಾರೆ. ನಾವು ಹಣ ಪಡೆದ ದಾಖಲೆ ಇದ್ರೆ ಕೊಡ್ಲಿ, ನಮ್ಮ ವಿರುದ್ಧ ಪೊಲೀಸರಿಗೂ ದೂರು ಕೊಟ್ಟು ತನಿಖೆ ನಡೆಸಲಿ, ಅದು ಬಿಟ್ಟು ನಮ್ಮ ಹೋರಾಟ ಹತ್ತಿಕ್ಕಲು ಈ ರೀತಿ ಮಾತನಾಡೋದು ಸರಿಯಲ್ಲ ಅಂತ ಪ್ರತಿಭಟನೆಗೆ ಮುಂದಾಗಿ ತಹಶೀಲ್ದಾರ್ ಕ್ಷಮೆಯಾಚನೆಗೆ ಪಟ್ಟು ಹಿಡಿಯುತ್ತಾರೆ.
ಏನೇ ಬರಲಿ karnataka ಪ್ರಾಂತ ರೈತ ಸಂಘಕ್ಕೆ, karnataka ಪ್ರಾಂತ ರೈತ ಸಂಘಕ್ಕೆ ರೈತ
ಇದಾದ ಬಳಿಕ ಪ್ರತಿಭಟನೆಯ ಕಾವು ಜೋರಾಗುತ್ತೋ ಮೇಡಮ್ ಅವರು ಪಾಪ ಶಾಸಕರು ಎಲ್ಲಿದ್ರೋ ಏನೋ, ಅವ್ರ ಕಿವಿಗೆ ಅದೇನು ಊದಿದ್ರೋ, ಶಾಸಕರು ಬಂದವರೇ ಹೋರಾಟಗಾರರ ಮೇಲೆ ಮುಗಿ ಬೀಳಲು ಮುಂದಾಗ್ತಾರೆ. ಆದರೆ ಹೋರಾಟಗಾರರು ಶಾಸಕರೇ ಸಮಾಧಾನವಾಗಿ ನಾವು ಯಾಕೆ ಹೋರಾಟ ಮಾಡ್ತಿದ್ವಿ ಅನ್ನೋ ಮಾಹಿತಿಯನ್ನ ಕೇಳಿ ಅಂದಾಗ ಆಗ್ಲೂ ಶಾಸಕರು ದುಮು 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 ಅನ್ನುತ್ತಲೇ ಅವ್ರ ಮಾತು ಆಲಿಸುತ್ತಾರೆ.
ಒಂದು ಅರ್ಜಿ ಕೊಡ್ಬೇಕಾದ್ರೆ ತಹಸೀಲ್ದಾರ್ ತಹಸೀಲ್ದಾರ್ ಏನ್ ಹೇಳಿದವ್ರೆ?
ನಿಮಿಷ ಹೇಳ್ತೀನಿ ಸರ್, ತಾವು ಸಮಾಧಾನದಿಂದ ಕೇಳಿ, ಜನಪ್ರತಿನಿಧಿಗಳು ತಾವು, ನಿಮ್ ಬಗ್ಗೆ ಗೌರವ ಇದೆ, ಸಮಾಧಾನವಾಗಿ ಕೇಳಿ, ಆಯ್ತಾ?
ಹೇಳಿ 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 ಹೇಳಿ. ಇರ್ಲಿ, ಬೇಡ ಗೌರವ ಬೇಡ ಹೇಳು. ನನಗೆ ಜನ ಹಿತ ಮುಖ್ಯ, ನನಗೆ ಗೌರವ ಕೊಡ್ಬೇಕು ಅಂತ ಇಲ್ಲ.
ಇದು ಹೌದಾ, ಅದಾಯ್ತಾ? ಈಗ ರೈತರು ಹಲವಾರು ರೀತಿಯ ಸಮಸ್ಯೆಗಳನ್ನ ತಾಲೂಕಲ್ಲಿ ಅನುಭವಿಸ್ತಾ ಇದ್ದಾರೆ.
ಏನೇನೋ ಅನುಭವಿಸ್ತಾರೆ ಹೇಳು.
ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಹೇಳ್ತೀನಿ, ಅದನ್ನೇ ಪೂರ್ತಿ.
ಹೇಳ್ರಿ, ಇಂತಿಂಥದ್ದು ಅನುಭವಿಸ್ತಾರೆ ಅಂತ ಹೇಳ್ರಿ.
ಅದಕ್ಕೆ ಸಂಬಂಧಪಟ್ಟಂಗೆ ತಾವು ನಮ್ಮ ಮುಖಂಡರುಗಳು ಸೇರಿದಂಗೆ ಒಂದು ಸಭೆ ಕರೀರಿ, ಸರಿ, ಸಭೆ ಕರೀರಿ, ಹೇಳ್ತೀನಿ ನನ್ನ ಸಮಸ್ಯೆ ಏನು ಅಂತ.
ಯಾಕೆ ಏನ್ ಸಮಸ್ಯೆ ಹೇಳ್ರಿ ಫಸ್ಟ್.
ಸಭೆ ಕರೀರಿ ದಯವಿಟ್ಟು.
ಸಮಸ್ಯೆ ಹೇಳಿ
ಜನಪ್ರತಿನಿಧಿಗಳು ನೀವು, ನಾವು ಜನರ ಸಮಸ್ಯೆಯನ್ನು ಪರಿಹರಿಸಬೇಕಾದಂತ ಹೊಣೆ ಇರೋರು. ಸಭೆ ಕರೀರಿ, ಅಲ್ಲಿ ಒಂದೊಂದೇ ಹಳ್ಳಿ ವಿಷಯಗಳನ್ನ ತಕೊಂಡು ಚರ್ಚೆ ಮಾಡೋಣ ಪೂರ್ತಿ.
ರೀ. ನಾನ್ ಸಭೆ ಕರಿಬೇಕಾದ್ರೆ ನನಗೆ ಮನವರಿಕೆ ಆಗ್ಬೇಕು, ರೈತ ಏನೇನ್ ಸಮಸ್ಯೆ ಅನುಭವಿಸ್ತಾವನೆ ಇಲ್ಲಿ ಅಂತ.
ನಾನು ಅದು ಒಂದು ನಾನು ಮಾತಾಡೋದು ಪೂರ್ತಿ ತಾವು ಅವಕಾಶನೇ ಕೊಡ್ತಾ ಇಲ್ವಲ್ಲ.
ಹೇಳಿ ಹೇಳಿ.
ತಾವು ಒಂದು ಸಭೆ ಕರೀರಿ, ಒಂದು ಡೇಟ್ ನಿಗದಿ ಮಾಡಿ, ಜಿಲ್ಲಾಧಿಕಾರಿಗಳು, AC ಸಾಹೇಬರು ಮತ್ತು ತಹಸೀಲ್ದಾರ್ ಮೇಡಮು, ತಾಲೂಕ್ ಪಂಚಾಯತಿ EO ಇರುವಂಗೆ ಒಂದು ಸಭೆ ಕರೀರಿ. ಅದು ಒಂದನೇದು. ಅದೊಂದಾದ್ರೆ ಒಂದು ಇತ್ಯರ್ಥ ಆಗುತ್ತೆ, ಏನು ಸಾಧ್ಯ ಆಗುತ್ತೆ ನಿಮ್ಮ ಅವಧಿನಲ್ಲಿ ಅವರ ಅವಧಿನಲ್ಲಿ ಆಗುತ್ತೆ ಮಾಡೋದು. ಎರಡನೇದು, ಈ ಅರ್ಜಿಗಳಿಗೆ ಸಂಬಂಧಪಟ್ಟಂಗೆ ರೈತ ಸಂಘದಿಂದ ಸಮಸ್ಯೆ ಹೇಳ್ತೀನಿ, ಅದು ಎರಡನೇದು ಗೊತ್ತಾಯ್ತೀನಿ.
ನನಗೆ ಸಮಸ್ಯೆ ಹೇಳಿದಲ್ಲ, ಸಮಸ್ಯೆ ಏನು ಅಂತ ಹೇಳಿ.
ಎರಡನೇದು, ಇವತ್ತು ಬಗರುಕುಂ ಸಾಗುವಳಿ ಸಕ್ರಮ ಕೋರಿ ಫಾರಂ ನಂಬರ್ 50, ಫಾರಂ ನಂಬರ್ 53, 57ರಲ್ಲಿ ಸಾಕಷ್ಟು ಜನರು ಅರ್ಜಿಗಳು ಹಾಕೊಂಡಿದ್ದಾರೆ. ಹಾಕೊಂಡಿರುವ ಅರ್ಜಿ 20 ವರ್ಷ, 25 ವರ್ಷ ಆದರೂ ಅವರಿಗೆ ಮಂಜೂರಾತಿ ಸಿಕ್ಕಿಲ್ಲ. ಎಷ್ಟೋ ಸರ್ಕಾರಿ ಕಂದಾಯ ಭೂಮಿಯಲ್ಲಿ ವ್ಯವಸಾಯ ಮಾಡ್ತಿದ್ದವ್ರನ್ನ ಅರಣ್ಯ ಇಂಡೀಕರಣ ಮಾಡಿ ಅವ್ರನ್ನ ಒಕ್ಲೆಬ್ಸಿದ್ದಾರೆ. ಅವ್ರಿಗೆ ಅರಣ್ಯ ಇಂಡೀಕರಣ, ಸರ್ಕಾರಿ ಕಂದಾಯ ಭೂಮಿಯಲ್ಲಿ ಆಗಿರುವಂಥ ಅರಣ್ಯ ಇಂಡೀಕರಣ ರದ್ದು ಮಾಡಬೇಕು. ಆ ಸರ್ವೆ ನಂಬರ್ಗಳೆಲ್ಲ ಪಟ್ಟಿ ನನ್ನ ಹತ್ರ ಇದೆ, ಈಗ ಬಾಯಿನಲ್ಲಿಲ್ಲ. ಬೇಕಾದ್ರೆ ನಿಮಗೆ ನಮ್ಮ ರೈತರು ಆ ಯಾವ ಊರ್ನವ್ರು ಇಲ್ಲೇ ಇದ್ದಾರೆ, ಇವರೇ ಕೂಡ ಹೇಳ್ತಾರೆ. ಮೂರನೇದು, ಸಾಕಷ್ಟು ಜನರು ಹಳ್ಳಿಗಳಲ್ಲಿ ಮನೆ ಸೈಟ್ ಇಲ್ಲ, ಮನೆ ಇಲ್ದೇನೆ ಸಾಕಷ್ಟು ಜನ ಕಷ್ಟ ಅನುಭವಿಸ್ತಾ ಇದ್ದಾರೆ. ವಸತಿ ಯೋಜನೆಗಳು ಫಲ ಪಡ್ಕೋಬೇಕು ಅಂದ್ರೆ ನಿವೇಶನ ಇಲ್ಲದೆ ಇದ್ರೆ ಅವ್ರಿಗಿಲ್ಲ. ನಿವೇಶನ ಇದ್ರೆ, ಸರ್ಟ್ ಇದ್ರೆ ಬಟ್ಟೆ ಹೊಲ್ ಕೊಡ್ತಾರೆ, ಸರ್ಟಿನ್ ಪೀಸೇ ಇಲ್ಲ ಅಂದ್ರೆ ಬಟ್ಟೆ ಹೊಲ್ ಕೊಡೋಕ್ಕಾಗಲ್ಲ ಅನ್ನುವಂಗೆ ವಸತಿ ಯೋಜನೆಯ ಫಲಾನುಭವಿಗಳಾಗೋಕೆ ನಿವೇಶನ ಇಲ್ಲದೆ ಇರುವಂಥ ಪರಿಸ್ಥಿತಿನೂ ಕೂಡ ಇದೆ. ಇನ್ನೂ ಬಹಳಷ್ಟು ನಮ್ಮಲ್ಲಿ ಬಹಳಷ್ಟು ಜನ Karnataka ದಲ್ಲಿ 4 ಲಕ್ಷ ಹೆಕ್ಟೇರ್ ಭೂಮಿ ಬಂಜರು ಭೂಮಿ ಇದೆ ಅಂತೇಳಿ ಸರ್ಕಾರವೇ ಒಪ್ಕೊಂಡದೆ. ಬಂಜರು ಭೂಮಿಯನ್ನ
ಇದಾದ ಬಳಿಕ ವಸತಿ ರಹಿತರು, ಭೂರಹಿತರ ಪರ ತಾನು ಕೈಗೊಂಡ ಕೆಲಸಗಳು ಹಾಗೂ ಅದನ್ನು ಮಾಡಲು ಇರುವ ನಿಯಮಗಳ ಬಗ್ಗೆ ಶಾಸಕರು ಪ್ರತಿಭಟನಾಕಾರರಿಗೆ ಮನವರಿಕೆ ಮಾಡುವ ಯತ್ನ ನಡೆಸುತ್ತಾರೆ.
ರೈತರಿಗೆ, ಅತಿ ಸಣ್ಣ ರೈತರಿಗೆ ಮಂಜೂರು ಮಾಡಬೇಕು. ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡ್ತಾ ಇದ್ರು. ಈಗ ಜಿಂದಾಲ್ ಕಂಪನಿಯವರಿಗೆ 3667 ಎಕರೆ ಭೂಮಿ ಕೊಟ್ಟಿದ್ದಾರೆ. KDB ವರ್ಷದಲ್ಲಿ 20 ವರ್ಷ 30 ವರ್ಷ ಆದ 4 ಲಕ್ಷ, 5 ಲಕ್ಷ, 2 ಲಕ್ಷ, 3 ಲಕ್ಷ ಎಕರೆ ಭೂಮಿ ಆ ವರ್ಷದಲ್ಲಿದೆ.
ನನಗೆ ನೀವು ಎಲ್ಲಿ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ ರೀ, ಒಂದ್ ನಿಮಿಷ.
ನೀವು ಅಸೆಂಬ್ಲಿನಲ್ಲೇನೆ BR ಪಾಟೀಲ್ರು ಮೊನ್ನೆ ಪ್ರಶ್ನೆ ಮಾಡಿದ್ದಾರೆ. ನಾನು ಹೇಳ್ಬಿಡ್ತೀನಿ, ಮಾತಾಡ್ಬಿಡ್ತೀನಿ ಸರ್, ನಾನು ಮಾತಾಡ್ಬಿಡ್ತೀನಿ.
ಈ ತರ ಸುಮ್ಮನೆ ಏನೇನೋ ಹೇಳ್ಕೊಂಡು ಹೋದ್ರೆ KDB ಬಂದು ತಹಸೀಲ್ದಾರ್ ಸರ್ಟಿಫಿಕೇಟ್ ಮಾಡ್ತಾರಾ?
ನಿರ್ದಿಷ್ಟ ಅಲ್ಲ, ಪೂರ್ತಿ ನಾನು ಎಲ್ಲಿದೆ ಜಮೀನು ಅಂತ ಹೇಳ್ತೀನಿ.
KDB tahsildar certificate ಮಾಡ್ತಾನ್ರಿ?
ಹೆಂಗೆ ಸರ್ಕಾರದ್ದು tahsildar ಮುಖ್ಯಮಂತ್ರಿಗೆ ಅರ್ಜಿ ಕೊಡ್ತಾ ಇರೋದು ನಾವು, ಅದು ತಹಸೀಲ್ದಾರ್ ಹಾಕಿರೋದು
ಅಲ್ಲಲ್ಲ, KDB tahsildar certificate ಮಾಡ್ತಾರಾ? ಮತ್ತೆ ಅಲ್ಲಿಗೆ ಹೋಗ್ರಿ, ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು.
ಸರ್, ಮೊನ್ನೆ ಅಲ್ಲೂ ಸರ್ ಫ್ರೀಡಮ್ ಪಾರ್ಕಲ್ಲಿ ಮೊನ್ನೆ ಮಾಡಿದೀವಿ ಸರ್.
ಮುಖ್ಯಮಂತ್ರಿ ಸರ್ಕಾರ ಅಲ್ವಾ ಇದು, karnataka ಸರ್ಕಾರ ಅಲ್ವಾ?
ನೋಡ್ರಿ, ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ
ಈಗ ನೀವು
ಸರ್
ಹೇಳಿ
ಒಂದ್ ನಿಮಿಷ ಇರಿ, ನಾನು
ವಾಸಣ್ಣವರು ನೀವು ಸ್ವಲ್ಪ ಸಮಾಧಾನ
ಇರ್ರಿ.
ಮಾತಾಡ್ತೀನಿ.
ಸುಮ್ಮನೆ ಜನ ಎಲ್ಲ ತಪ್ಪುದಾರಿಗೆ ಎಳಿಬೇಡ್ರಿ.
ಈಗ ಶಾಸಕರು
ನೋಡ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ.
ಮಾತಾಡಿ, ನೀವು ಪೂರ್ತಿ ಮಾತಾಡ್ಬಿಡಿ.
ನೋಡ್ರಿ, ನೀವು ಕೊಡೋ ಅರ್ಜಿಯಿಂದನ ಯಾರಿಗೂ ಒಂದ್ ಕುಂಟೆ ಜಮೀನು ಕೊಡಕ್ ಬರಲ್ಲ. ಫಸ್ಟ್ ಆಫ್ ಆಲ್ ನೀನು ಕೊಡ್ತಾ ಇದೆಯಲ್ಲ, ಈಗ ನೀನು ಹೇಳ್ದಲ್ಲ ವಸತಿ ರಹಿತರಿಗೆ ಜಾಗ ಕೊಡ್ಬೇಕು ಅಂತಾರ. ನಾವು ಪ್ರತಿ ಗ್ರಾಮದಲ್ಲೂ 2 ಎಕರೆ 4 ಎಕರೆ ರಿಸರ್ವ್ ಇಟ್ಟಿದ್ವಿ. ಏನು ಗೋಮಾಳ ಆಯಿತು ಅದನ್ನೆಲ್ಲ ರಿಸರ್ವ್ ಇಟ್ಟಿದ್ವಿ. ನಮ್ಮಲ್ಲಿ 50 ಇರ್ತಕ್ಕಂಥದ್ದು ಅರ್ಜಿ ಈಗ ನಾವು ಹೋದ ಸಾರಿ ಕಳೆದ ಬಾರಿ 4,000 ಜನ ಕೊಟ್ಟಿದ್ವಿ, 4,300 ಚಿಲ್ಲರೆ ಜನ ಕೊಟ್ಟಿದ್ವಿ ಈಗ ಬಗರುಕುಮಲ್ಲಿ. ನಾವೇ ಸುಮ್ಮನೆ ಕೂತಿಲ್ಲ ಇಲ್ಲಿ. ಆಮೇಲೆ ಅದರಲ್ಲಿ 50 ನಮ್ಮಲ್ಲಿ 6,000 ಚಿಲ್ಲರೆ ಅರ್ಜಿ ಪೆಂಡಿಂಗ್ ಇದ್ದಾವೆ. 53 ಅರ್ಜಿ ಹಾಕಿರೋರಿಗೆ 4,900 ಚಿಲ್ಲರೆ ಅರ್ಜಿ ಪೆಂಡಿಂಗ್ ಇದ್ದಾವೆ. 57 ಅರ್ಜಿ ಹಾಕಿರೋದ್ರಾಗೆ 28,800 ಚಿಲ್ಲರೆ ಅರ್ಜಿ ಅವೆ. ಈ ಅರ್ಜಿಗಳನ್ನೆಲ್ಲ ಆಫ್ ಮಾಡ್ಯಾವ್ರಿ. ಆಪಲ್ಲಿ ಈಗ ತಹಸೀಲ್ದಾರ್ ಆಪಲ್ಲಿ ಎಲ್ಲ ಫೀಡ್ ಆಗೋಗ್ಬಿಟ್ಟು ಇಷ್ಟು ಅರ್ಜಿಗಳು ಕನ್ಸರ್ನ್ ಯಾರು VA ಅವರು VA ಲಾಗಿನ್ಗೆ ಹೋಗ್ತವೆ. VA ಅಲ್ಲಿಂದ ಮಾಡಿ ಅವ್ನು ಗೋಮಾಳನ ಏನು ಎತ್ತ ನೋಡಿ ಅವ್ನು ಕೊಡೋಕೆ ಯೋಗ್ಯತೆ ಐತೆ ರೈತಗೆ. ರೈತ ಒಬ್ಬನಿಗೆ 18 ವರ್ಷ ಆಗಬೇಕು ಅವ್ರ ಅರ್ಜಿ ಹಾಕಕ್ಕೆ. 18 ವರ್ಷದಿಂದ ಅವನಿಗೆ 40 ವರ್ಷ ಆಗಬೇಕು ನಾವು ಜಮೀನು ಕೊಡೋಕ್ಕೆ. 40 ವರ್ಷ ಜಮೀನು ಒಳಗಡೆ ಇದ್ರೆ ನಾವು ಕೊಡಕ್ಕೆ ಬರಲ್ಲ. ಇವೆಲ್ಲ ರೂಲ್ಸ್ ಇವೆ. ನಿನಗೆ ಗೋಮಾಳ ಕೊಡಬೇಕು ಅಂದ್ರೆ ಗೋಮಾಳ ಬಿದ್ದೈತೆ ಕೊಡಿ ಅಂತಂದ್ರೆ ಗೋಮಾಳ ಕೊಡಕ್ಕೆ ಬರಲ್ಲ. 1992ರಲ್ಲಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ, 100 ಜಾನುವಾರುಗಳಿದ್ರೆ 33 ಎಕರೆ 35 ಎಕರೆ ರಿಸರ್ವ್ ಇಡಬೇಕು ಅಂತಾರೆ. ನೀವು ಇಡೀ ತಾಲೂಕಲ್ಲಿ ಇಡೀ ರಾಜ್ಯಕ್ಕೆ ಎಲ್ಲೂ ಒಂದು ಕುಂಟೆ ಜಮೀನ ನಾವು ರೈತರಿಗೆ ಕೊಡ್ಲಿಕ್ಕೆ ಆಗಲ್ಲ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಅದು. ಇಷ್ಟೆಲ್ಲ ಇದ್ದು ನೀವು ಇದ್ಯಾವುದೋ ಅರ್ಜಿ ತಗೊಂಬಂದು ಸುಮ್ಮನೆ ಅರ್ಜಿ ಕೊಟ್ಬಿಟ್ಟು ಜನನೆಲ್ಲ ತಪ್ಪದಾರಿಗೆ ಎಳೆದ್ಬಿಟ್ಟು ಏನಕ್ಕೆ ಮಾಡ್ತಾ ಇದ್ರಿ ಇದನ್ನ?
ತಪ್ಪುದಾರಿಗೆ ಇಲ್ಲಿ ಅದು ಈಗ ನಾನು ಹೇಳ ಮಾತಾಡ್ಲಾ?
ಏನಕ್ಕೆ ಮಾಡ್ತಾ ಇದ್ದೀರಾ? ರೈತರ ಸಮಸ್ಯೆ ಬೇಜಾನವೇನ್ರಿ? ವಸತಿ ರೈತರಿಗೆ ವಸತಿ ಕೊಡಕ್ಕೆ ರೀ
ಇಲ್ಲ, ನಾನು ಮಾತಾಡ್ತೀನಿ, ನಿಮ್ಮ ಮಾತಿಗೆ ನಾನು ಉತ್ತರ ಕೊಡ್ತೀನಿ.
ಆದರೂ ಹೋರಾಟಗಾರರು ಸರ್ಕಾರದಲ್ಲಿನ ನೀತಿ ರೀತಿ ಬಗ್ಗೆ ಮಾತನಾಡಲು ಮುಂದಾದಾಗ ಶಾಸಕರ ಪಿತ್ತ ನೆತ್ತಿಗೇರಿ ಬಿಡುತ್ತೆ. ಆಗ ಶಾಸಕರು ಜನರಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀರಾ, ರೈತರನ್ನ ಒಕ್ಕಲೆಬ್ಬಿಸ್ತಾ ಇದ್ದೀರಾ, ಈ ತರ ಎಲ್ಲ ಮಾಡಬೇಡ್ರಿ, ಈ ತರ ಮಾಡಿದ್ರೆ ಎಫ್ಐಆರ್ ಹಾಕಿಸ್ತೀನಿ ನಿಮ್ಮ ಮೇಲೆ ಅಂತ ಹೋರಾಟಗಾರರಿಗೆ ಧಮಕಿ ಭಾಷೆ ಬಳಸಿ ಸುಮ್ಮನಾಗಿಸಲು ಯತ್ನ ಮಾಡ್ತಾರೆ. ಇದಿಷ್ಟೇ ಅಲ್ಲ, ಏ ನಿನ್ನಜ್ಜಿ ಹಳೆ ಎನ್ನುವ ಮೂಲಕ ನಟ ಶಂಕರ್ನಾಗ್ ಸಿನಿಮಾ ನೆನಪು ಮಾಡಿಬಿಡ್ತಾರೆ.
ಏನ್ ಹೋರಾಟ ಮಾಡ್ತೀನಿ ನೀನು ಇದನ್ನ? ಏನಂತ ಹೋರಾಟ ಮಾಡ್ತಿದ್ದನ್ನ? ಎಲ್ಲ ರೈತರು ನೀವು ಒಕ್ಲಿಪ್ಸಕ್ ಮಾಡ್ತಾ ಇದೀಯಾ?
ಮಾತಾಡ್, ನೀವು ಮಾತು ಮುಗಿಸಿದ್ಮೇಲೆ ಮಾತಾಡ್ತೀನಿ ನಾನು.
ಈ ತರ ಎಲ್ಲ ಮಾಡಬೇಡ.
ನೀವು ಮಾತು ಮುಗಿಸಿದ್ಮೇಲೆ ಮಾತಾಡ್ತೀನಿ.
ಈ ತರ ಮಾಡಿ FIR ಹಾಕಿಸ್ತೀನಿ ನಿಮ್ಮ ಮೇಲೆ.
FIR ಹಾಕಿ, FIR ಹಾಕಿ, ಎದುರ್ಕೋಬೇಕು.
FIR ಹಾಕಿಸ್ತೀನಿ. ನೀನ್ ನೋಡಿ ಹಳೆ ಯಾಕೆ ಹೆದರ್ಕಂತೀಯ? ಯಾಕೆ ಹೆದರ್ಕಂತೀಯ? ಯಾಕೆ ಮಾಡ್ತೀವಿ ಇವೆಲ್ಲ?
ನೀವು MLA ಆಗಿ ಮಾತಾಡಿ.
ಯಾಕೆ ಇವೆಲ್ಲ ಮಾಡ್ತೀಯ? ಯಾಕೆ ಯಾಕೆ ನೀವೆಲ್ಲ ಮಾಡ್ತೀಯ? ಏನ್ ಸಮಾಧಾನ ಮಾಡ್ತಾರೆ? ಏನ್ ಸಮಾಧಾನ ಮಾಡ್ತಾರೆ? FIR ಹಾಕಿ ಇವ್ರ ಮೇಲೆ. ಹಂಸಲ್ದಾರ್ ಹೆಂಗ ಕೊಡ್ತಾರೆ? ಹಂಸಲ್ದಾರ್ ಹೆಂಗ ಕೊಡ್ತಾರೆ?
ಇದಿಲ್ಲಿಗೆ ಮುಗಿಯುತ್ತೆ ಅಂದ್ಕೋಬೇಡಿ. ಮುಂದುವರಿದ ಶಾಸಕರು ಕರ್ಕೊಂಡು ಹೋಗಿ ಎಫ್ಐಆರ್ ಹಾಕ್ರಿ ನನ್ನ ಮಕ್ಕಳ ಮೇಲೆ ಅಂತ ಹೋರಾಟಗಾರರ ಮೇಲೆ ಹರಿಹಾಯ್ದು ಬಿಡ್ತಾರೆ. ಶಾಸಕರೇ, ಈ ಮಾತು ಬೇಡವಾಗಿತ್ಕೊಂಡ್ರಿ, ಯಾಕಂದ್ರೆ ಹೋರಾಟಗಾರರ ಅಪ್ಪಮ್ಮಂದಿರು ಬೇಸರ ಮಾಡ್ಕೊಳ್ತಾರೆ.
ನಾನು ಮಾತಾಡೋಕೆ ಅವಕಾಶನೇ ಕೊಡ್ತಾ ಇಲ್ವಲ್ಲ ನೀವು.
ತಪ್ಪದಾರಿಗೆ ಹೇಳ್ತಾ ಇದ್ದೀರಾ? ರೈತರು ಜನ ತಪ್ಪದಾರಿಗೆ ಹೇಳ್ತಾ ನೀವು
ಸರ್ ವಾಸಣ್ಣವ್ರೆ, ದಯವಿಟ್ಟು ಸುಮ್ಮನೆ
ಹೆಂಗ ಕೊಡ್ತಾರೆ ಜಮೀನು?
ವಾಸಣ್ಣವ್ರೆ, ದಯವಿಟ್ಟು ನೀವು ಜನಪ್ರತಿನಿಧಿಯಾಗಿ ಈ ತರ
ಈ ತರ ಗೊಂದಲ ಸೃಷ್ಟಿ ಮಾಡಿ ಒತ್ತೋಳಿಕೆ ಹಾಕಿಸ್ತೀನಿ, ಯಾವಾಗಾಗ್ಲಿ ದಾಖಲೆ ಮಾಡ್ತೀನಿ.
ತಪ್ಪು ಮಾಡಿದ್ರೆ
ಕರ್ಕೊಂಡು ಹೋಗಿ ಎಫ್ಐಆರ್ ಹಾಕಿ ನಮ್ಮ ಮಕ್ಕಳ ಮೇಲೆ.
ಸರ್, ದಯವಿಟ್ಟು
ಹಾಕು, ದುಂಜಾವರ್ತಿ ಅಲ್ಲ, ರೈತರ ತಪ್ಪು ಹೇಳ್ತಾ ಇದೀಯಾ?
ಹೀಗೆ ಮಾತಿನ ಚಕಮಕಿ ನಡುವೆ ಶಾಸಕರ ಬೆಂಬಲಿಗನೊಬ್ಬ ಈಗ ಅಷ್ಟೇ ನೋಡ್ರಿ, ವಧೆ ತಿಂದು ಇಲ್ಲಿಂದ ಹೋಗ್ತೀರಾ ಅಂತ ಹೋರಾಟಗಾರರಿಗೆ ಆವಾಜ್ ಬಿಟ್ಟು ಆಗೋ ಈಗೋ ಮಾಡಿ ಅವರನ್ನ ಅಲ್ಲಿಂದ ಖಾಲಿ ಮಾಡಿಸ್ತಾರೆ.
ದೂರಲ್ಲಿ ಶಾಂತಿ ರೀತಿಯಿಂದ ಪ್ರತಿಭಟನೆ ಮಾಡ್ತಿರ್ತಕ್ಕಂಥ ರೈತ ಮುಖಂಡರ ಮೇಲೆ ಬೆದರಿಕೆ ಹಾಕಿರ್ತಕ್ಕಂಥದ್ದು, ನಾವು ಅದನ್ನು ಖಂಡಿಸಿ ಅದನ್ನು ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕು ಅಂತೇಳಿ SP ಅವರಿಗೆ ಕೊಟ್ಟಿದ್ದೀವಿ.
ಬಳಸ್ತಾರೆ ಸರ್. ಅಯ್ಯ ನಿನ್ನ ನಾಳೆ ನಿಮ್ಮ ಮೇಲೆ FIR ಹಾಕ್ಸ್ಬಿಡ್ತೀನಿ, ಎಳ್ಕೊಂಡೋಗ್ರಿ ನನ್ನ ಮಕ್ಕಳನ್ನ, FIR ಹಾಕ್ರಿ, ಈ ರೀತಿಯ ಭಾಷೆಗಳೆಲ್ಲ ಬಳಕೆ ಆಗಿದೆ. ಈ ವಿಚಾರದಲ್ಲಿ ನಿಮ್ಮ ಸಂಘದ ನಿಲುವೇನು ಸರ್?
ಸರ್, ಒಬ್ಬರು ಜನಪ್ರತಿನಿಧಿ ಆದಂಥವ್ರು ಅನ್ಡೆಮೋಕ್ರೆಟಿಕ್ ವರ್ಡ್ಸನ್ನು ಬಳಸುವಂಥದ್ದು ಅವರಿಗೆ ತರವಲ್ಲ. ಶಾಸಕರಾದಂಥವ್ರಿಗೆ ಅವರು ಅದನ್ನು ತಿದ್ದುಪಡಿ ಮಾಡ್ಕೋಬೇಕು. ಅವ್ರ ನಡವಳಿಕೆಗಳು ಏನೇ ಇದ್ರೂ ಒಂದು ಶಾಸಕರಾದಂಥ ಜನಪ್ರತಿನಿಧಿ ಆದಂಥವ್ರು ಕೂತು ಸಮಸ್ಯೆಗಳನ್ನ ಆಲಿಸ್ಬೇಕೇ ಹೊರತು ಅದನ್ನು ಆಗಲ್ಲ ಅಂತಂದರೆ ಸೌಜನ್ಯ ರೀತಿ ಒಳಗಡೆ ಆಗಲ್ರಪ್ಪ ಇದು, ನೀವು ಸರ್ಕಾರದ ಜೊತೆನೇ.
ಈ ವರ್ತನೆಯನ್ನು ಏನು ಹೇಳ್ತೀರಾ? ಈ ವರ್ತನೆಗೆ ಏನು ಹೇಳ್ತೀರಾ?
ಈ ವರ್ತನೆ ಅದು ಫ್ಯೂಡಲಿಸಮ್ನ ತೋರಿಸೋವಂಥದ್ದನ್ನು ನಾವು ಇದು ಮಾಡ್ತಾ ಇದ್ದೀವಿ.
ಅಂದರೆ ಗೂಂಡಾ ವರ್ತನೆನ?
ಎಸ್, ಗೂಂಡಾ ವರ್ತನೆಯನ್ನು ತೋರಿಸ್ತಾ ಇದ್ದೀವಿ. ಜನಪ್ರತಿನಿಧಿ ಆದಂಥವ್ರು ಸೌಜನ್ಯದಿಂದ ಅವ್ರು ಕೇಳ್ತಾರೆ, ಕೇಳಿದ್ದೆಲ್ಲವನ್ನು ಕೊಟ್ಬಿಡೋಕ್ಕಾಗತ್ತೆ. ಆಗಲ್ಲ ಅಂತಂದರೆ ಸರ್ಕಾರ ಲೆವೆಲಲ್ಲಿ ಆಗಬೇಕು. ಇವತ್ತು ಕೆಲವೆಲ್ಲವನ್ನು ಪಾಲಿಸಿ ಮ್ಯಾಟ್ರ್ ಇದೆ ಗೋಮಾಳದಕ್ಕೆ.
ಅಂದರೆ ಏನು ಶಾಸಕರ ಉದ್ದೇಶ ಏನು, ನೀವು ಹೋರಾಟ ಮಾಡಿದ್ದೇ ತಪ್ಪು ಅನ್ನೋದಾ?
ಎಸ್, ಹೋರಾಟ ಮಾಡಿದ್ದೇ ತಪ್ಪು, ನಾವು ರೈತರನ್ನ ತಪ್ಪು ದಾರಿಗೆ ಎಳಿತಾ ಇದ್ದೀವಿ ಅಂತೇಳಿ ಇದು ಮಾಡ್ತಾ ಇದ್ದಾರೆ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಒಂದು ಸಂವಿಧಾನ ಚೌಕಟ್ಟಲ್ಲಿ ಏನು ನಮಗೆ ಹಕ್ಕಿದೆ, ಹಕ್ಕಿನ ಪ್ರಕಾರ ನಾವು ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ವಿ. ನಾವು ರಾಜ್ಯ ಸರ್ಕಾರದ ಮೇಲೂ ಒತ್ತಡವನ್ನು ಹಾಕ್ತಾ ಇದ್ದೀವಿ. ಕೇಂದ್ರ ಸರ್ಕಾರನೂ ಅರಣ್ಯ ಹಕ್ಕು ಕಾಯ್ದೆಯನ್ನು ತಿದ್ದುಪಡಿ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಗೋಮಾಳದ್ದು ತಿದ್ದುಪಡಿ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ. ಅದನ್ನು ಸರ್ಕಾರ ಲೆವೆಲಲ್ಲಿ ಇದೆ. ಸರ್ಕಾರನೂ ನಮ್ಮ ಎಲ್ಲವನ್ನು ಸಂಯುಕ್ತ karnataka ಹೋರಾಟ ಸಮಿತಿ ಇದರೊಳಗಡೆ ಒಂದು ಸಭೆ ಕರಿತೀವಿ ಅಂತ ಹೇಳಿದ್ದಾರೆ. ನಾವು ಒತ್ತಡ ಹಾಕೋಂಥ ರೀತಿ ಒಳಗಡೆ ಮಾಡ್ತಾಯಿದ್ವಿ. ಯಾವುದೇ ರೈತರ ಹತ್ರ 1,000 ರೂಪಾಯಿ ಇಸ್ಕೊಂತ ಇಲ್ಲ. ಶಾಸಕರ ಈ ವರ್ತನೆಯನ್ನು ನಾವು ಖಂಡಿಸ್ತಾ ಇದ್ದೀವಿ.
ಇಲ್ಲಿ ಬಹುಶಃ ಶಾಸಕರಿಗೆ ಸಿಟ್ಟು ಇಷ್ಟೊಂದು ನೆತ್ತಿಗೇರಲು ಕಾರಣ ರೈತರಿಂದ ಹಣ ವಸೂಲಿ ಮಾಡ್ತಾ ಇದ್ದಾರೆ, ಕ್ಷೇತ್ರದ ಜನರಲ್ಲಿ ಅನವಶ್ಯಕ ಗೊಂದಲ ಮೂಡಿಸ್ತಾರೆ ಅನ್ನೋ ಭಾವನೆಯಿಂದ ಹೀಗೆ ರೊಚ್ಚಿಗೆದ್ರು ಅನ್ಸುತ್ತೆ. ಈ ತಹಶೀಲ್ದಾರ್ ಮೇಡಮ್ ಶಾಸಕರಿಗೆ ಹಣ ವಸೂಲಿ ಮಾಡ್ತಾರೆ ಅನ್ನೋದನ್ನ ದಾಖಲೆ ಸಮೇತ ಹೇಳಿದ್ರೆ ಎಲ್ಲರೂ ಇವರ ನಡೆಯನ್ನ ಒಪ್ಪಬಹುದಿತ್ತು. ಆಯಮ್ಮ ಹೇಳಿದ್ರು ಅಂತ ಈಯಪ್ಪ ಹೋರಾಟಗಾರರನ್ನ ಈ ರೀತಿ ಮನಸೋ ಇಚ್ಛೆ ನಿಂದಿಸಿ ಈ ರೀತಿ ನಡೆಸ್ಕೊಂಡಿದ್ದು ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಮಾಡಿಕೊಟ್ಟ ಸಂವಿಧಾನದ ಹಕ್ಕುಗಳಿಗೆ ಅವಮಾನವಲ್ಲದೆ ಮತ್ತೇನೂ ಅಲ್ಲ. ಇದೀಗ ಶಾಸಕರ ನಡೆ ವಿರುದ್ಧ ಎಸ್ಪಿಗೆ ದೂರು ನೀಡಿರುವ ಹೋರಾಟಗಾರರ ದೂರು ಡಸ್ಟ್ ಬಿನ್ ಸೇರುತ್ತೋ ಅಥವಾ ಶಾಸಕರನ್ನ ವಿಚಾರಣೆ ನಡೆಸ್ತಾರೋ ಅಧಿಕಾರಿಗಳು? ಇವರ ಈ ನಡೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಆ ಕ್ಷೇತ್ರದ ಜನರೇ ಯೋಚಿಸಬೇಕಷ್ಟೇ.
Bureau report, Belagere news.